ನಮಸ್ಕಾರ ಕರ್ನಾಟಕ, ನಾನು ನಿಮ್ಮನೆ ಮಗಳು ವೈಷ್ಣವಿ. ಇವತ್ತು ನಾನು ಬಂದಿದ್ದೀನಿ ಉತ್ತರ ಕರ್ನಾಟಕದ ಯಾದಗಿರಿ ಜಿಲ್ಲೆ ಶ್ರೀ ರಂಗಪುರ ದೇವಸ್ಥಾನಕ್ಕೆ. ಇಲ್ಲಿ ಯಾವ ದೇವರಿದ್ದಾರೆ, ಹೇಗಿದೆ ದೇವಸ್ಥಾನನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇದು ಯಾರ ದೇವಸ್ಥಾನ ಅಂದರೆ ಶ್ರೀ ಸದ್ಗುರು ಕೂಡಲಿಂಗ ಬಸವಲಿಂಗೇಶ್ವರ ಸದ್ಗುರು ಅವರ ಶ್ರೀ ರುದ್ರಲಿಂಗೇಶ್ವರ ಅವರ ಮೂರ್ತಿ ಇದು ಈ ದೇವಸ್ಥಾನ. ಬನ್ನಿ ಒಳಗಡೆ ಹೇಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ತೋರಿಸ್ತೀನಿ. ಇದು ರುದ್ರಲಿಂಗೇಶ್ವರ ಅವರ ಮೂರ್ತಿ ಇದು. ಇದು ಅವರು ಜ್ಞಾನ ಪಡೆದುಕೊಂಡು ಈ ಮಠದಕ್ಕೆ ಬಂದಾಗಿಂದು ಈ ಫೋಟೋಸ್ ಎಲ್ಲ. ಇದು ಅವರ ಪಾದರಕ್ಷೆ. ಇದು ಕೂಡ್ಲೂರು ಬಸವಲಿಂಗೇಶ್ವರ ಅವರು. ನೋಡ್ತಾ ಇದ್ದೀರಲ್ಲ ಈ ದೇವಸ್ಥಾನ ಹೇಗಿದೆ ಅಂತೆಲ್ಲ. ಇದು ರುದ್ರಲಿಂಗೇಶ್ವರ ಮೂರ್ತಿ ಇದೆ. ಇದ್ರ ಕೆಳಗಡೆ ಏನಿದೆ ಅಲ್ಲ, ಇದ್ರ ಕೆಳಗಡೆ ಇನ್ನೊಂದಿದೆ. ಅದ್ರ ಕೆಳಗಡೆ ಇವರ ಅಲ್ಲಿ ಐಕ್ಯ ಸ್ಥಳ ಇದೆ. ಇವರು ಏನು ಐಕ್ಯ ಆಗಿದ್ರಲ್ಲ ಅಂದರೆ ಅಂದರೆ ಇವರು ಮೊದಲು ಮಾನವರಿದ್ದರು. ನಂತರ ಇವರು ತಪಸ್ಸು ಮಾಡಿ ಜ್ಞಾನವೆಲ್ಲ ಪಡೆದುಕೊಂಡು ಪವಾಡ ಪುರುಷರು ಅಂತಲೇ ಹೇಳ್ಬೋದು ಇವರಿಗೆ. ಎಷ್ಟೋ ಪವಾಡಗಳನ್ನ ಮಾಡಿದ್ದಾರೆ, ಜ್ಞಾನವನ್ನು ಪಡೆದುಕೊಂಡಿದ್ದಾರೆ, ಎಲ್ಲ ಥರದ ಜ್ಞಾನ ಇದೆ ಇವ್ರ ಹತ್ರ. ದಾನ ಧರ್ಮಗಳನ್ನ ಮಾಡಿದ್ದಾರೆ. ಸೊ ನಂತರ ಇವರು ಐಕ್ಯವಾಗಿದ್ದಾರೆ. ತಪಸ್ಸುಗಳ ನೂರಾರು ತಪಸ್ಸುಗಳ ನಂತರ ಐಕ್ಯ ಆಗಿ ನಂತರ ಈ ರುದ್ರಲಿಂಗೇಶ್ವರವರು ಶ್ರೀರಂಗಪುರ ಅನ್ನೋ ದೇವಸ್ಥಾನದಲ್ಲಿ ಅಂದರೆ ಶ್ರೀರಂಗಪುರ ಅನ್ನೋ ಊರಿನಲ್ಲಿ ಬಂದು ವಾಸವಾಗಿದ್ದು ನಂತರ ಇಲ್ಲೇ ಐಕ್ಯವಾಗಿರುವಂಥದ್ದು. ಬನ್ನಿ ದೇವಸ್ಥಾನ ಪೂರ್ತಿ ಹೇಗಿದೆ ಅಂತ ತೋರಿಸಿ ನಂತರ ಇವರ ಐಕ್ಯ ಆಗಿರೋ ಸ್ಥಳ ಯಾವುದು ಅಂತ ಕೂಡ ತೋರಿಸ್ತೇನೆ. ಇದು ಏನಿದೆ ಅಂದರೆ ಇದು ಪಲ್ಲಕ್ಕಿ. ನಮ್ಮ ಕಡೆ ತೇರು ಎಳಿಬೇಕಾದ್ರೆ ಪಲ್ಲಕ್ಕಿಗಳನ್ನೆಲ್ಲ ಇಡ್ತಾರೆ. ಸೊ ಇದು ಕೂಡ ಪಲ್ಲಕ್ಕಿ. ಇದು ಕೂಡ್ಲೂರು ಬಸವಲಿಂಗೇಶ್ವರ ಶರಣರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಬರ್ದಾಕಿರೋ ಬೋರ್ಡ್ ಮೇಲೆ. ನೋಡಿ, ಇದು ಪಲ್ಲಕ್ಕಿ. ಬನ್ನಿ, ಇದು ಬಂದ್ಲು ಒಂದ್ಸಲ ರೌಂಡ್ ಹಾಕೊಂಡು ಬರೋಣ, ಪ್ರದಕ್ಷಿಣೆ ಮಾಡೋಣ ದೇವರದ್ದು.
ಗೈಸ್, ಇದು ನೇಚರ್, ನಮ್ಮ ದೇವಸ್ಥಾನ ಸುತ್ತ ಇರುವಂಥ ನೇಚರ್ ಇದು. ಬೇಸಿಗೆ ಅಲ್ವಾ, ಸ್ವಲ್ಪ ಹಾ ಎಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿದ್ದಾರೆ. ಎಲ್ಲ ಸದಿ ತೆಗೆದು ಕೌಲಿ ಎಲ್ಲ ತೆಗೆದ್ಬಿಟ್ಟು ರಾಶಿ ಮಾಡಿರೋದ್ರಿಂದ ಎಲ್ಲ ಖಾಲಿ ಅನಿಸ್ತಿದೆ. ಬಟ್ ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಸಿರು ಹಸಿರಾಗಿ. ಬನ್ನಿ, ಇದು ಗೈಸ್ ಕೆಳಗಡೆ ಒಂದು ದೇವಸ್ಥಾನ ಇದೆ, ಇವರು ಐಕ್ಯ ಸ್ಥಳ ಆಗಿರುವಂಥದ್ದು, ಅದನ್ನ ತೋರಿಸ್ತೀನಿ. ಇದು ತೇರು. ನಾನು ಸಾಯಂಕಾಲ ಇವತ್ತು ಏನಪ್ಪ ಇಷ್ಟೊಂದು ಜನ ಇದ್ದಾರೆ ಅಂತಂದರೆ, ಇವತ್ತು ಇವರ ಮೂವತ್ತೆರಡನೆಯ ಜಾತ್ರಾ ಮಹೋತ್ಸವ ಇದೆ. ಸೊ ಜಾತ್ರಾ ಮಹೋತ್ಸವದಂದು ಇವತ್ತು ತುಂಬ ಕಲ್ಚರಲ್ ಆ್ಯಕ್ಟಿವಿಟೀಸ್, ಸಂಗೀತ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ, ಈ ಥರ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ತೇರು ಎಳೀತಾರಲ್ಲ, ಅದು ಕೂಡ ಒಂದು ನಾನು ವಿಡಿಯೋನ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದಾಗೆ ಇದು ಬಂದು ಇವರ ಐಕ್ಯ ಸ್ಥಳ. ನಮ್ಮ ಮೇಲ್ಗಡೆ ಏನು ಮೂರ್ತಿ ತೋರಿಸಿದ್ದಲ್ಲ ಅವರ ಐಕ್ಯ ಸ್ಥಳವಿದು. ಗೈಸ್, ಇಲ್ಲಿ ಮೇಲ್ಗಡೆ ಒಂದು ಲಿಂಗ ಇದೆ ನೋಡಿ. ಇದು ಇದು ಯಾವುದು ಆರ್ಟಿಫಿಷಿಯಲ್ ಅಲ್ಲ, ಈ ಲಿಂಗ ಮೊದಲಿಂದನೂ ಇರುವಂಥದ್ದು. ಇದು ಇವರ ಐಕ್ಯ ಸ್ಥಳ. ಸೊ ಮುಂದಿನ ವಿಡಿಯೋದಲ್ಲಿ ಇವ್ರದ್ದು ಒಂದು ಏನು ಜಾತ್ರೆ ಮಹೋತ್ಸವ ಯಾವ ಥರ ನಡೆಸ್ಕೊಡ್ತಾರೆ, ಮತ್ತು ನೃತ್ಯ ಕಾರ್ಯಕ್ರಮ ಆಗಿರ್ಬೋದು, ಸಂಗೀತ ಕಾರ್ಯಕ್ರಮ, ಶಾಲೋತ್ಸವ ಕಾರ್ಯಕ್ರಮ, ಈ ಮಠದ ಅಧಿಪತಿಗಳು ಯಾರು ಎಲ್ಲವನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ದೇವಸ್ಥಾನನ ನಾವು ನೋಡಿದ್ದೀವಿ, ನಾನು ಕೂಡ ದೇವರ ದರ್ಶನವನ್ನು ತಡೆ ಪಡೆದುಕೊಂಡಿದ್ದೀನಿ. ನೀವು ಕೂಡ ಈ ವಿಡಿಯೋದಲ್ಲಿ ದೇವರ ದರ್ಶನವನ್ನು ಪಡೆದುಕೊಂಡಿದ್ದೀರಿ ಅಂತ ಅನ್ಕೋತೀನಿ. ಸೊ ಇದು ಏನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಕಡೆ ಉಚ್ಚಯ್ಯ ತೇರು ಅಂತ ಮತ್ತು ಇನ್ನೊಂದು ದೇವರ ತೇರು ಅಂತ ಹೇಳ್ತಾರೆ. ತುಂಬ ಬಿಸಿಲಿದೆ, ನಮ್ಮದು ಉತ್ತರ ಕರ್ನಾಟಕ, ಬಿಸಿಲಲ್ಲಿ ಮೋಸ್ಟ್ಲಿ ಕಾಣಿಸಲ್ಲ ಅಷ್ಟೊಂದು. ಸಾಯಂಕಾಲ ಈ ತೇರಿಂದೆಲ್ಲ ವಿಡಿಯೋ ಮಾಡ್ತೀನಿ, ಜಾತ್ರೆ ಮಹೋತ್ಸವ ಇರೋದ್ರಿಂದ. ಸೊ ಇವಾಗ ನಾನು ಮಠ ತೋರಿಸ್ತೀನಿ, ಈ ದೇವಸ್ಥಾನದೊಂದು ಮಠ ಇದೆ, ಆ ಮಠನ ತೋರಿಸ್ತೀನಿ ಬನ್ನಿ ಗೈಸ್. ಇದು ಮಠ ಅವ್ರದ್ದು, ರುದ್ರಲಿಂಗೇಶ್ವರ ಅವ್ರದ್ದು ಮಠ ಇದೆ ಇದು. ನಾನು ಆವಾಗವಾಗ ಇಲ್ಲಿ ಬರ್ತಿರ್ತೀವಿ. ಇಲ್ಲಿ ಬಂದವರಿಗೆ ಇನ್ನೊಂದೇನು ಅಂತಂದರೆ, ಯಾವ ಯಾವುದೇ ಕಾರಣಕ್ಕೂ ಉಪವಾಸ ಕಳಿಸಲ್ಲ. ನೀವು ಬಂದಾಗ ಯಾವಾಗೇ ಬಂದ್ರೂ ನಿಮಗೆ ಊಟ, ನೀರು ಅಷ್ಟೇ ಅಲ್ಲದೆ ವಸತಿ ಕೂಡ ಇದ್ದಿರುತ್ತೆ. ನೀವು ಇಲ್ಲಿ ಬಂದು ಎಷ್ಟು ದಿನ ಬೇಕಾದ್ರೂ ಇರ್ಬೋದು, ನಿಮಗೆ ಹೋಗಿ ಅಂತಲೂ ಯಾರೂ ಹೇಳಲ್ಲ. ಬಂದವರಿಗೆಲ್ಲ ಒಳ್ಳೆ ಉಪಚಾರ ಸಿಗುತ್ತೆ. ಇದು ಒಂದು ಬಾವಿ, ಇದರಲ್ಲಿ ಯಾವಾಗಲೂ ನೀರು ತುಂಬಿಕೊಂಡೇ ಇರುತ್ತೆ. ಇಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಬಂದು ಮೀನುಗಳಿಗೆಲ್ಲ ಅನ್ನ ಹಾಕೋದು ಎಲ್ಲ ಮಾಡ್ತಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ಕುಡಿಯೋ ನೀರು ಅಂತ ಟ್ಯಾಂಕ್ ಇದೆ. ಸೊ ಮುಂದೆ ಇದೇನು ಕಾಣಿಸ್ತಿಲ್ಲ, ಈ ಟೆಂಟ್ ಹಾಕಿದಾರಲ್ಲ, ಸೊ ಇದು ಅವರ ಮಠ.
ನೋಡಿ, ಎಲ್ಲ ಹೆಣ್ಮಕ್ಳೆಲ್ಲ ಹೇಗೆ ಮಠದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಮತ್ತು ಸೇವೆಗಳನ್ನ ಮಾಡ್ತಿದ್ದಾರೆ. ನಮ್ಮಮ್ಮನೂ ಕೂಡ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ಬಂದವರಿಗೆ ಯಾವಾಗೇ ಬಂದ್ರೂ ಕೂಡ ನಿಮಗೆ ಊಟ ಇರುತ್ತೆ. ನೀವು ಯಾವಾಗೇ ಬಂದು ಎಷ್ಟು ದಿನ ಬೇಕಾದ್ರೂ ಇರ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಬಂದವರು ಎಷ್ಟೋ ಫ್ಯಾಮಿಲಿ ಪ್ರಾಬ್ಲಮ್ಸ್ ಕೂಡ ದೂರ ಆಗಿದೆ. ನಮಗೆ ಸಂಸಾರದ ತಾಪತ್ರೆ ಇದೆ, ಆದರೆ ಇದೆ ಅಂತ ಬಂದವರು ಕೂಡ ಬಂದು ಒಂದೆರಡು ದಿನ ಇದ್ದು ಆರಾಮ ಮಾಡ್ಕೊಂಡು ಹೋಗಿದ್ದಾರೆ. ಗೈಸ್, ಇದು ಮಠದ ತರಕಾರಿ. ಇದು ಯಾವುದನ್ನು ಮಾರ್ಕೆಟಿಂದ ತರೋದಿಲ್ಲ ಇವರು. ಹಿಂದ್ಗಡೆ ಏನಿದು ಕಿಟಕಿಯಿಂದ ಕಾಣಿಸ್ತಿಲ್ಲ, ಹಿಂದ್ಗಡೆ ಇಲ್ಲೆಲ್ಲ ಗದ್ದೆ ಇದೆಯಲ್ಲ, ಇಲ್ಲೆಲ್ಲನೇ ಬದನೆಕಾಯಿ ತೋಟ, ಅದೆಲ್ಲ ತೋಟ ಇರೋದು, ಟೊಮೆಟೊ ಆಗಿರ್ಬೋದು, ಇದು ಯಾವುದನ್ನು ಮಾರ್ಕೆಟಿಂದ ತಂದಿಲ್ಲ. ಸೊ ಇದೆಲ್ಲ ಪ್ಯೂರ್ ಅಂತ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಬಂದಾಗ ನಾನು ಕೂಡ ತೋಟಕ್ಕೆ ಹೋಗಿದ್ದೆ ಮಾಡ್ಕೊಂಬರೋಕ್ಕೆ. ಇದೆಲ್ಲ ಏನಿದೆ, ಭಕ್ತಾದಿಗಳು ಮನೆ ಮನೆಯಿಂದ ಒಂದಿಷ್ಟು ರೊಟ್ಟಿಗಳನ್ನು ಇಲ್ಲಿ ತಂದುಕೊಡ್ತಾರೆ. ಜಾತ್ರೆ ಟೈಮಲ್ಲಿ ಬಂದವರಿಗೆಲ್ಲ ಊಟ ಇರಲಿ ಅಂತ. ಖಾಲಿ ಟೈಮಲ್ಲೆಲ್ಲ ಇಲ್ಲಿ ಒಂದು ಇಬ್ಬರು ಮೂರು ಹೆಣ್ಮಕ್ಳು ಇರ್ತಾರೆ, ಅವರೇ ಅಡುಗೆ ಮಾಡಾಕ್ತಾರೆ. ಸೊ ನೀವು ಯಾವಾಗೇ ಬಂದರೂ ಊಟ ಇರುತ್ತೆ ಇಲ್ಲಿ. ಗೈಸ್, ನಿಮ್ಗೇನಾದರೂ ಟೀ ಕುಡಿಬೇಕು ಅಂತ ಅನಿಸ್ತಿದ್ಯಾ? ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಟೀ ಇಲ್ಲ ಅಂತ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಟೀ ಕುಡಿಯೋಣ. ಕೊಡ್ತಾ ಇಲ್ಲ ಅಂತ ಏನೂ ಬೇಜಾರು ಮಾಡ್ಕೋಬೇಡಿ. ಗೈಸ್, ಇದು ಅಡುಗೆ ಮಾಡುವಂಥದ್ದು. ಗೈಸ್ ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ಜನ ಊಟ ಮಾಡ್ತಿದ್ದಾರೆ, ಎಷ್ಟೋ ಜನ ಸೇವೆ ಮಾಡ್ತಿದ್ದಾರೆ. ಇಲ್ಲಿ ಮಠದಲ್ಲಿ ನಿಮಗೆ ಮಠದಲ್ಲಿ ನಿಮಗೆ ಯಾವಾಗ ಬಂದರೂ ಊಟ ಇರುತ್ತೆ. ನೋಡಿ ಇಲ್ಲಿ ಗೈಸ್, ನಾನು ಆ್ಯಕ್ಚುಲಿ ಸಾಯಂಕಾಲ ಮಾಡಬೇಕು ಅಂದ್ಕೊಂಡೆ. ಜಾತ್ರೆ ಇರೋದ್ರಿಂದ ತುಂಬಾ ಬಿಸಿಲಲ್ಲಿ, ಜಾತ್ರೆ ಇರೋದ್ರಿಂದ ತುಂಬ ಜನ ಬರ್ತಾರೆ. ಹಾಗಾಗಿ ಸಾಯಂಕಾಲ ಮಾಡೋಕ್ಕಾಗಲ್ಲ ಅಂತ ಇವಾಗೆ. ಗೈಸ್, ಇಷ್ಟೊತ್ತು ನಾನು ಮಠ ತೋರಿಸಿದ್ದೀನಿ, ದೇವಸ್ಥಾನ ತೋರಿಸಿ. ಇದೇನಪ್ಪ ಅಂತಂದರೆ ಕಲ್ಯಾಣ ಮಂಟಪ. ಇದು ನೋಡಿ, ಕಲ್ಯಾಣ ಮಂಟಪ ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಮದುವೆಗಳಾಗೋಗಿದೆ.
ಗೈಸ್, ಕಲ್ಯಾಣ ಮಂಟಪ ನೋಡಿದ್ರಲ್ಲ, ಕಲ್ಯಾಣ ಮಂಟಪದಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಮದುವೆ ಮಾಡ್ಕೋಬೋದು. ಎಷ್ಟೋ ಮದುವೆಗಳು ಸಾವಿರ ಎರಡು ಸಾವಿರ ರೂಪಾಯಿಗಳಲ್ಲೇ ಮುಗ್ದೋಗಿದೆ. ಆ್ಯಂಡ್ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಆ ದೇವಸ್ಥಾನ ನೋಡಿದ್ರಲ್ಲ ರುದ್ರಲಿಂಗೇಶ್ವರ ಅವ್ರದ್ದು, ಅವರ ಒಂದು ಸಂಸಾರದ ಜೀವನವನ್ನು ಕೂಡ ಮಾಡಿ ಬಂದಿದ್ದಾರೆ. ಅವರ ಅವರ ಹೆಂಡತಿಯವ್ರದ್ದು ಏನಿದೆ ಅಲ್ಲ, ಅವ್ರದ್ದು ಕೂಡ ದೇವಸ್ಥಾನ ಇದೆ. ಆ ದೇವಸ್ಥಾನ ನಾನಿವತ್ತು ತೋರಿಸ್ತಾ ಇದ್ದೀನಿ ನಿಮಗೆ.
ಬಂದವು ನೀರು.
ನೋಡಿ ಗೈಸ್, ಇದೇ ಅವರ ದೇವಸ್ಥಾನ, ಅಮ್ಮನವರ ದೇವಸ್ಥಾನ ಇದು. ನೋಡಿ
ಎಲ್ಲಿ?
ನೋಡಿ ಗೈಸ್, ಹೇಗಿದೆ ದೇವಸ್ಥಾನ ಅಂತ.
ಆ ಹೇ ಪಾರ್ಥ, ಕರ್ಣನು ನಿನಗೆ ಏನಾಗಬೇಕೆಂದು ಕೇಳಿದೆಯಾ ಖರೆಯ?
ಇದು ಮಾರುತೇಶ್ವರ ಅವರದ್ದು ದೇವರು ಇದು, ಅವರ ಲಿಂಗ ಇದು.
ನೀನದಾರು ಅವನದಾರು ಸಂಬಂಧವಿಲ್ಲ. ಅವನು ಮಹಾವೈರಿ.
ಗೈಸ್, ಇಲ್ಲಿ ಬಯಲಾಟದ್ದು ಪ್ರಾಕ್ಟಿಕ್ ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹಿಂದಕ್ಕೆ ಚಕ್ರವಿದ್ಯದಲ್ಲಿ ಅಭಿಮನ್ಯನ ಕೈ ಕತ್ತರಿಸಿದ ಬಂಡ ಇವನಲ್ಲವೇ? ಇವನಿಗೆ ಕೊಂದರೆ ಪರಮ.
ಗೈಸ್, ಎಷ್ಟು ದೊಡ್ಡದಿದೆ ಅಲ್ವಾ ಈ ದೇವಸ್ಥಾನ. ನೋಡಿ, ಒಂದು ವ್ಯೂ ತಗೊಂಡ್ಬಿಡೋಣ. ಎಷ್ಟು ಇದೆ ನೋಡಿ, ಮಂಟಪ ಮತ್ತೆ ಮಠ ಮತ್ತೆ ದೇವರು, ಅಮ್ಮನವ್ರ ದೇವಸ್ಥಾನ ತುಂಬ ದೊಡ್ಡದಿದೆ ಅಲ್ವಾ. ಅಲ್ಲೆಲ್ಲ ಬಯಲಾಟದ್ದು ಏನು ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆಲ್ಮೋಸ್ಟ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಇವಾಗ ನಾನು ಮಠದಾಯಿತು, ದೇವಸ್ಥಾನದಾಯಿತು, ಕಲ್ಯಾಣ ಮಂಟಪ ಕೂಡ ಆಯಿತು. ಇಲ್ಲಿ ನಾನಿವಾಗ ಇಲ್ಲಿಗೆ ಬಂದಿದ್ದೀನಿ ಅಂತಂದರೆ ಹನುಮನ ಟೆಂಪಲಿಗೆ ಬಂದಿದ್ದೀನಿ. ಇದು ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿರೋವಂಥದ್ದು. ಮೊದಲು ಕೂಡ ದೇವಸ್ಥಾನ ಇತ್ತು, ಅಂದರೆ ಈ ಥರ ಇರಲಿಲ್ಲ, ಕಟ್ಟಡ ಅದು ಯಾವುದೂ ಇರಲಿಲ್ಲ, ಜಸ್ಟ್ ಮೂರ್ತಿ ಇತ್ತು. ಇವಾಗ ಎಲ್ಲ ಕಟ್ಟಿದ್ದಾರೆ. ನೋಡಿ ಗೈಸ್, ನಮಸ್ಕಾರ ಮಾಡಿ ನಾನು ದರ್ಶನ ಮಾಡ್ತೀನಿ, ನೀವು ದರ್ಶನ ಮಾಡ್ಕೊಳ್ಳಿ. ಗೈಸ್ ನೋಡಿ ದೇವಸ್ಥಾನ ಹೇಗಿದೆ ಅಂತ. ತುಂಬ ಬಿಸಿಲಿದೆ ಗಾಯ್ಸ್. ಆ ಕಡೆ ಎಲ್ಲ ಜಾತ್ರೆ ನಡೀತಿದೆ ಈಗ. ಸಾಯಂಕಾಲ ಜಾತ್ರೆ ಮಹೋತ್ಸವ ಇದೆ, ಅದು ಕೂಡ ವಿಡಿಯೋ ಮಾಡಾಕ್ತೀನಿ.
ಇದು ಗುಂಪ ಅಂತ ಕರೀತಾರೆ. ಬಟ್ ಇಲ್ಲೆಲ್ಲ ಗಿಡಗಳಿರೋದ್ರಿಂದ ಸ್ವಲ್ಪ ಏನೋ ನೆರಳಿದೆ, ಚೆನ್ನಾಗಿದೆ ಬೇಸಿಗೆಯಲ್ಲೂ ಕೂಡ. ಆ ಕಡೆ ಹೋಗಿ ತೋರಿಸ್ತೀನಿ ಗಾಯ್ಸ್. ಗಾಯ್ಸ್, ಇದು ಬಂದು ಗುಂಪ. ಇದು ಸಾಯಂಕಾಲ ಓಪನ್ ಮಾಡ್ತಾರೆ, ಇವಾಗ ಸದ್ಯಕ್ಕೆ ಯಾರೂ ಇಲ್ಲ. ಇದು ಆಶ್ರಮ. ಇದು ಇಲ್ಲೊಬ್ರು ಮುತ್ತೆಯವ್ರು ಇರ್ತಾರೆ. ಫಸ್ಟು ಅಂದರೆ ಅವಾಗಿನ್ನೂ ಅಷ್ಟೊಂದು ದೇವಸ್ಥಾನ ಎಲ್ಲ ಡೆವಲಪ್ ಆಗಿರಲಿಲ್ಲ, ಆವಾಗ ಇದಿತ್ತು. ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ತಿದ್ರು, ಎಲ್ಲ ಇಲ್ಲೇ ಇತ್ತು ಫಸ್ಟು. ನಂತರ ಅದು ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಗಿಡಗಳು ಇರೋದ್ರಿಂದ ಸ್ವಲ್ಪ ತಣ್ಣಗಿದೆ. ಹಾಗಾಗಿ ನನ್ಗನ್ಸಿದೆ ಅಂದರೆ ಗಿಡಗಳು ಇದ್ದಷ್ಟು ನಾವು ಆರಾಮಾಗಿರ್ತೀವಿ. ಸ್ಪೆಷಲ್ ಉತ್ತರ ಕರ್ನಾಟಕದಲ್ಲಿ ಬಿಸಿಲು ಜಾಸ್ತಿ ಇದೆ. ಸೊ ನನ್ನ ಗಿಡಗಳನ್ನ ನೆಡೆಸ್ಬೇಕು ಆದಷ್ಟು ಅಂತ ಅನಿಸ್ತಿದೆ ಇವಾಗ. ಗಿಡ ನೆಟ್ಟಷ್ಟು ಎಷ್ಟು ತಂಪಾಗಿದೆ ಅಂತ, ಒಳ್ಳೆ ಆಕ್ಸಿಜನ್ ಸಿಗ್ತಿದೆ ಪರಿಶುದ್ಧವಾಗಿ. ಸಿಟಿಯಲ್ಲಿರೋರಿಗೆಲ್ಲ ಇದೊಂಥರ ತುಂಬ ಚೆನ್ನಾಗಿರುತ್ತೆ, ಬಂದು ಒಂದಿನ ಇದ್ದು ಇಲ್ಲೆಲ್ಲ ಬಂದು ಊಟ ಮಾಡಿಕೊಂಡು ಹೋಗೋಕ್ಕೆ. ನಾವೇ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಇಲ್ಲಿ ಬಂದಾಗ ಕೋವಿಡ್ ಟೈಮಲ್ಲಿ ಬಂದಿದ್ದೆ. ಇಲ್ಲೆಲ್ಲ ಆಟ ಆಡಿಕೊಂಡು ಎಲ್ಲ ಇದ್ದೆ ಇಲ್ಲಿ ಒಂದು ಟೆನ್ ಡೇಸು. ಸಖತ್ತಾಗಿದೆ ಇದು ಪ್ಲೇಸ್. ಇವಾಗೆಲ್ಲ ಸ್ವಲ್ಪ ಗಿಡ ಎಲ್ಲ ಕಡ್ದಾಕಿದ್ರೆ, ಮೊದಲಿಲ್ಲೆಲ್ಲ ತುಂಬ ಇನ್ನೂ ಗಿಡಗಳು ಚೆನ್ನಾಗಿತ್ತು. ಗೈಸ್, ನಾನು ಫಸ್ಟ್ ಟೈಮ್ ಈ ವಿಡಿಯೋ ಮಾಡ್ತಾಯಿದ್ನಿ, ವೀಲಾಗ್ ಸ್ಟಾರ್ಟ್ ಮಾಡಿದ್ದೆ ಈ ವಿಡಿಯೋಯಿಂದ. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ನಂಬೋದು ಈ ದೇವ್ರನ್ನ. ಸೊ ಈ ದೇವಸ್ಥಾನ ನನ್ನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ಮೊದಲೇ ವಿಡಿಯೋ, ಹಾಗಾಗಿ ನನ್ನದೇನಾದರೂ ವಿಡಿಯೋದಲ್ಲಿ ಮಾತಾಡಬೇಕಾದ್ರೆ, ತೋರಿಸೋ ಟೈಮಲ್ಲಾದರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಕ್ಷಮಿಸೇ ಇರಲಿ, ಕ್ಷಮೆ ಇರಲಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.